ಕರ್ನಾಟಕದಲ್ಲಿ ಕನ್ನಡ ಉಳಿಸೋದ್ರ ಬಗ್ಗೆ, ಕನ್ನಡದ ನೆಲ, ಜಲ, ಸಂಸ್ಕಾರ, ಸಂಸ್ಕೃತಿ ಉಳಿಯೋದ್ರ ಬಗ್ಗೆ ಭಾಳ ದೊಡ್ಡ ಹೋರಾಟಗಳು ನಡೀತಿದ್ದಾವೆ. ಅದರಲ್ಲೂ ವಿಶೇಷವಾಗಿ ಸಮ್ಮೇಳನಗಳು ನಡೀತಿದ್ದಾವೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಮ್ಮೇಳನಗಳು ನಡೀತವೆ. ಹಾಗೆ ವಿಚಾರ ಸಂಕಿರಣಗಳು ನಡೀತವೆ, ಸುದ್ದಿಗೋಷ್ಠಿಗಳು ನಡೀತವೆ, ಹಲವಾರು ಕಾರ್ಯಕ್ರಮಗಳು ಕನ್ನಡ ಉಳಿವಿಗಾಗಿ ನಡೀತಾ ಇದೆ. ಆದರೆ ಮೂಲಭೂತ ಪ್ರಶ್ನೆ ಒಂದು ಇಲ್ಲಿ ಯಾರೂ ಅದಕ್ಕೆ ಅರ್ಥನೇ ಕಂಡುಹಿಡಿಯೋ ರೀತಿ ಆಗ್ತಾ ಇದೆ. ಕಾರಣ ಏನಂದರೆ, ಇವತ್ತು ಕನ್ನಡ ಉಳಿಬೇಕು, ಕನ್ನಡದ ಏನು ಜನಕ್ಕೆ ಸೇವೆ ಸಲ್ಲಬೇಕಂತ ಹೇಳಿದ್ರೆ ಸರ್ಕಾರಿ ಸ್ಕೂಲ್ಗಳು, ಸರ್ಕಾರಿ ಆಸ್ಪತ್ರೆಗಳ ಉಳಿವಿನ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಎಲ್ಲಿದೆ ಕನ್ನಡ, ಎಲ್ಲಿದೆ ಅಂತೇಳಿ ಕನ್ನಡ ಶಾಲೆಗಳು ಸುಮಾರು 6181 ಶಾಲೆಗಳು ಒಂದೇ ಶಿಕ್ಷಕರಿರುವ ಶಾಲೆಗಳಿದ್ದಾವೆ. ಎಂಥ ದುರಾದೃಷ್ಟ ನೋಡಿ. ಆದರೆ ನಮ್ಮಲ್ಲಿ ಯಾವ ರೀತಿ ಇದೆ ಶಿಕ್ಷಕರ ಕೊರತೆ? 60,000 ಶಿಕ್ಷಕರು ಇವತ್ತು ಶಾರ್ಟೇಜ್ ಆಫ್ the ಶಿಕ್ಷಕರಿದ್ದಾರೆ. 60,000 ಶಿಕ್ಷಕರನ್ನು ಇದುವರೆಗೆ ಅವರಿಗೆ ಎಲ್ಲೂ ನಾವು ಅಪಾಯಿಂಟ್ಮೆಂಟ್ ಬಗ್ಗೆ ಯೋಚನೆ ಮಾಡಿಲ್ಲ. 60,000 ಶಿಕ್ಷಕರ ಕೊರತೆ ಇದ್ದರೆ ಯಾವ ರೀತಿ ಸರ್ಕಾರಿ ಶಾಲೆಗಳು ಉಳಿತವೆ? ಯಾರು ಸರ್ಕಾರಿ ಶಾಲೆ ಹೋಗೋರು? ಸರ್ಕಾರ ಶಾಲೆ ಹೋಗೋರು ಬಹಳ ಆರ್ಥಿಕವಾಗಿ ಹಿಂದುಳಿದವರು, ಬಡ ಜನರು, ಕೂಲಿ ಕಾರ್ಮಿಕರು, ಹಿಂದುಳಿದವರು, ಅವರೇ ಹೋಗ್ತಾ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಯಾರಾದರೂ ಇವತ್ತೇನಾದರೂ ಸ್ವಲ್ಪ ಒಳ್ಳೆಯ ಸಂಬಳ ಬರುತ್ತೆ ಅಂದರೆ ಪ್ರೈವೇಟ್ ಸ್ಕೂಲ್ಗಳಿಗೆ ಸೇರಿಸ್ಬಿಡ್ತಾರೆ. ಆದರೆ ಸೇರಬೇಕಾದ್ರೆ ಮೊದಲೇ ಕೇಳ್ತಾರೆ, ಇಂಗ್ಲೀಷ್ ಇದೆಯಾ ಅಂತೇಳಿ. ಹಾಗಾದರೆ ಕನ್ನಡ ಉಳಿಯುವ ಬಗ್ಗೆ ಸರ್ಕಾರ ಏನು ಮಾಡ್ತಾ ಇದೆ? ಈಗಾಗಲೇ ಕನ್ನಡ ಶಾಲೆಗಳು ಸುಮಾರು 4,500 ಶಾಲೆಗಳು ಮುಚ್ಚಿಬಿಟ್ಟಿದ್ದಾರೆ. ಇನ್ನು ಮುಚ್ಚುವ ಹಂತದಲ್ಲೇ 5,000 ಸ್ಕೂಲ್ಗಳಿದ್ದಾವೆ. ಹಾಗಾದರೆ ಏನು ಪರಿಸ್ಥಿತಿ? ಸರ್ಕಾರ ಯೋಚನೆ ಮಾಡಬೇಕು, ಜನ ಯೋಚನೆ ಮಾಡಬೇಕಾಗಿದೆ. ನಿಮ್ಮೂರಿನ ಯಾವ್ದಾದ್ರು ಶಾಲೆನ ಮುಚ್ತಾ ಇದ್ದಾರೆ ಅಂದ್ಕೊಳ್ಳೆ, ನನ್ನ ಮಗ ಪೇಟೆಗೆ ಹೋಗ್ತೇನೆ, ನಾನಾದರೂ ನೋಡ್ತಾ ಇದ್ದೇನೆ ಎಲ್ಲ ಕಡೆಯಲ್ಲೂ. ಅದು ವಿಶೇಷವಾಗಿ ಶೃಂಗೇರಿ ಕ್ಷೇತ್ರದಲ್ಲಿ ಏನು ಬಸರಿಕಟ್ಟೆ ನೋಡ್ಬೋದು, ಕಿಗ್ಗ ನೋಡ್ಬೋದು, ಮುತ್ತಿನಕೊಪ್ಪ ನೋಡ್ಬೋದು, ಕಾಂಡ್ಯ ನೋಡ್ಬೋದು. ಎಲ್ಲಿ ನೋಡಿದ್ರು ಸರ್ಕಾರಿ ಶಾಲೆಯಲ್ಲಿ 3, 6, 8, 12. ದುರಾದೃಷ್ಟ ಏನಂತ ಹೇಳುತ್ತೆ ಅಂತ ಹೇಳಿದ್ರೆ, 11 ಸ್ಟೂಡೆಂಟ್ಸ್ ಇರೋಲ್ಲಿ, 11 ವಿದ್ಯಾರ್ಥಿಗಳೆಲ್ಲರಿ ಒಂದೇ ಶಿಕ್ಷಕ, ಆಮೇಲೆ 60ರವರೆಗೆ 2 ಶಿಕ್ಷಕರು, ಆಮೇಲೆ 90ರವರೆಗೆ 3 ಶಿಕ್ಷಕರು. ಅಂದರೆ ಒಂದು ಹುಡುಗನಿಗೆ ಎಷ್ಟು ಲಾಸ್ ಆಗ್ತಿದೆ? ಅವನು 8 ಕ್ಲಾಸ್ ಮಾಡಬೇಕಾದ್ರೆ, ದಿನಕ್ಕೆ 8 ಕ್ಲಾಸ್ ನಡಿಬೇಕಾದ್ರೆ ಅವನಿಗೆ ಪ್ರತಿದಿನ ಅವನ ಜೀವನ ಲಾಸ್ ಆಗ್ತಿದೆ. ನಾನಾದರೂ ಹೇಳೋದು ಸರ್ಕಾರಕ್ಕೆ, ಮೊದಲು ಸರ್ಕಾರಿ ಶಾಲೆ ಉಳಿಸಿ. ಸರ್ಕಾರಿ ಶಾಲೆ ಉಳಿಸಿದ್ರೆ ಕನ್ನಡ ಉಳಿಸಿದಾಗತ್ತೆ. ಮತ್ತು ಹಾಗೆ ವೈದ್ಯಕೀಯ ಕ್ಷೇತ್ರಕ್ಕೆ ಹೋದರೆ ಎಲ್ಲ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ವೈದ್ಯರೇ ಇಲ್ಲ. ಅದು ಮಲೆನಾಡಿನಲ್ಲಂತೂ ಇಲ್ಲವೇ ಇಲ್ಲ. ಯಾವುದು ನೀವು ಏನಾದರೂ ಉದಾಹರಣೆಗೆ ಬಾಳೆಹೊನ್ನೂರು ನೋಡ್ಬೋದು, ನೆಮ್ಮಾರ್ ನೋಡ್ಬೋದು, ಬೇಗಾರ್ ನೋಡ್ಬೋದು, ಯಾವುದೇ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಡಾಕ್ಟ್ರ್ ಇಲ್ಲ. ಇದನ್ನು ಯಾರು ಕ್ವಶನೇ ಮಾಡ್ತಾರೆ? ಯಾಕಂದರೆ ಇಮ್ಮಿಡಿಯೇಟ್ ಶಿವಮೊಗ್ಗ ಹೋಗ್ತೀವಿ, ಉಡುಪಿ ಹೋಗ್ತೀವಿ. ಯಾರು ಕೇಳುವಂಥ ವ್ಯಕ್ತಿಗಳು ಯಾರಿದ್ದಾರೋ ಅವರಿಗೆ ಎಲ್ಲ ಆರ್ಥಿಕವಾಗಿ ಸಬಲರಿದ್ದಾರೆ. ಯಾರು ನೊಂದವರ ಧ್ವನಿಗೆ ಧ್ವನಿ ಜೋಡಿಸೋರೇ ಇಲ್ಲ. ಯಾರು ಸರ್ಕಾರಿ ಆಸ್ಪತ್ರೆಗಳಲ್ಲಿದ್ದಾರೆ ಅಂದರೆ ಯಾರು ಹಣ ಕಟ್ಟಲಿಕ್ಕೆ ಆಗಲ್ಲ ಅಂಥವ್ರು ಮಾತ್ರ ಇದ್ದಾರೆ. ಇದಕ್ಕೆ ಸರ್ಕಾರ ಮೊದಲನೇದಾದ್ರು ಯೋಚನೆ ಮಾಡಬೇಕು. ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು, ಕನ್ನಡ ಜನಕ್ಕೆ ಏನಾದರೂ ಸೇವೆ ಮಾಡಬೇಕಂದ್ರೆ ಸರ್ಕಾರಿ ಶಾಲೆಗಳನ್ನು ಉಳಿಸುವತ್ತ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ನಾವೆಲ್ಲರೂ ಒತ್ತಾಯ ಮಾಡದೇ ಇದ್ದರೆ ಇದೇ ಥರ ಪರಿಸ್ಥಿತಿ ಬಂದ್ಬಿಡುತ್ತೆ. ಯಾಕಂದರೆ ನಾವೆಲ್ಲೋ ನಗರ ಪ್ರದೇಶದಲ್ಲಿ ನಮ್ಮ ಮಕ್ಕಳು ಓದ್ತಾರೆ ಅಂತ ಖುಷಿಪಟ್ಟರೆ ಈ ಕರ್ನಾಟಕದ ಕನ್ನಡದ ಪರಿಸ್ಥಿತಿ ಖಂಡಿತ ದುಸ್ಥಿತಿಗಿಳಿಯುತ್ತೆ. ಎಲ್ಲರೂ ಇದಕ್ಕೆ ಚಿಂತನೆ ಮಾಡಬೇಕಂತೇಳಿ ನನ್ನದಾದ ಒತ್ತಾಯವಿದೆ.